ಏಷ್ಯಾ ಖಂಡದ ವಾಯುಗುಣ ದಕ್ಷಿಣದಲ್ಲಿ ಭೂಮಧ್ಯ ರೇಖೆಯಿಂದ ಧ್ರುವೀಯ ಪ್ರದೇಶದವರೆಗೂ ವಿಸ್ತರಿಸಿದೆ. ಇಲ್ಲಿಯ ಉಷ್ಣಾಂಶವು ಜನವರಿ ತಿಂಗಳಲ್ಲಿ ಉತ್ತರದ ದೇಶಗಳಲ್ಲಿ ಶೀತವು ಹೆಚ್ಚಾಗಿರುತ್ತದೆ. ಸೈಬೀರಿಯಾದಲ್ಲಿರುವಂತಹ ವರ್ಕೋಯಾನ್ಸ್ಕ್ ಅತ್ಯಂತ ಶೀತವಾದಂಥ ಸ್ಥಳವಾದರೆ ಕೆಲವು ಭಾಗಗಳಲ್ಲಿ ಉಷ್ಣಾಂಶವು ನಲವತ್ತು ಡಿಗ್ರಿಗಿಂತಲೂ ಹೆಚ್ಚಾಗಿರುತ್ತದೆ. ಹಾಗಾದರೆ ಮಳೆಯ ಹಂಚಿಕೆ ಏಷ್ಯಾ ಖಂಡದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಬೇಸಿಗೆಯಲ್ಲಿ ಹೆಚ್ಚು ಮಳೆಯನ್ನು ಪಡೆದರೆ ಈ ಮಾರುತಗಳು ಮಧ್ಯ ಏಷ್ಯಾವನ್ನು ತಲುಪುವುದಿಲ್ಲ. ಶುಷ್ಕ ಶುಷ್ಕ ಸ್ಥಿತಿಯಲ್ಲಿ ವರ್ಷವಿಡೀ ಇರುತ್ತವೆ. ಪಶ್ಚಿಮ ಏಷ್ಯಾದ ದೇಶಗಳು ಚಳಿಗಾಲದ ಪಶ್ಚಿಮ ಮಾರುತಗಳಿಂದ ಹಾಗೆ ಚೀನಾದ ಪೂರ್ವ ಭಾಗ, ಫಿಲಿಪೈನ್ಸ್, ಮಲೇಷಿಯಾ ಮುಂತಾದ ಉಷ್ಣವಲಯದ ಆವರ್ತ ಮಾರುತಗಳಿಂದ ಮಳೆಯನ್ನು ಪಡೆಯುತ್ತವೆ. ಚಳಿಗಾಲ ಏಷ್ಯಾದ ಬಹುಭಾಗ ಉತ್ತರ ಗೋಳಾರ್ಧದಲ್ಲಿ ಇರುವುದರಿಂದ ಶೀತ ಹೆಚ್ಚು, ಕಡಿಮೆ ಉಷ್ಣಾಂಶ ಇರುತ್ತದೆ. ಮಧ್ಯ ಏಷ್ಯಾದಲ್ಲಿ ವಾಯು ವಾಯುವಿನ ಒತ್ತಡ ಹೆಚ್ಚು, ಹಿಂದೂ ಸಾಗರ ಸಾಗರದಲ್ಲಿ ಒತ್ತಡ ಕಡಿಮೆ. ಹಾಗಾಗಿ ಮಾರುತಗಳು ಸಮುದ್ರದೆಡೆಗೆ ಬೀಸುತ್ತವೆ. ಬೇಸಿಗೆ ಕಾಲವು ಏಪ್ರಿಲ್ನಿಂದ ಸೆಪ್ಟೆಂಬರ್ ಅಂತ್ಯದವರೆಗೂ ಸಹ ಇಲ್ಲಿ ಏಷ್ಯಾ ಖಂಡದಲ್ಲಿ ಬೇಸಿಗೆ ಕಾಲವನ್ನು ನೋಡ್ತೀವಿ. ಇದರಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಸೈಬೀರಿಯಾದ ವರ್ಕೋಯಾನಸ್ ಜನವರಿ ತಿಂಗಳಲ್ಲಿ ಮೈನಸ್ ಐವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಒಮಿಯಾನ್ಕ್ನಿ ಮೈನಸ್ ಎಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ಉಷ್ಣಾಂಶ ದಾಖಲಾಗಿರುವಂತಹ ಪ್ರದೇಶಗಳಾಗಿವೆ. ಭಾರತದ ಮೇಘಾಲಯ ರಾಜ್ಯದ ಮಾಸಿನ್ರಾಮ್ ಅಥವಾ ಮೌಸಿನ್ರಾಮ್ ಎಂದು ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆಯನ್ನು ಪಡೆಯುತ್ತೇವೆ. ಒಂದು ಸಾವಿರದ ಒಂದು ನೂರ ಎಂಬತ್ತೇಳು ಸೆಂಟಿಮೀಟರ್ ವಾರ್ಷಿಕ ಮಳೆಯನ್ನು ಪಡೆಯುತ್ತದೆ. ಸ್ವಾಭಾವಿಕ ಸಸ್ಯವರ್ಗಗಳು ಎಂಟು ಸಾರಿ ಏಳು ರೀತಿಯಾದಂಥ ಸ್ವಾಭಾವಿಕ ಸಸ್ಯವರ್ಗಗಳಿವೆ. ಟಂಡ್ರಾ ಸಸ್ಯವರ್ಗ, ಶಂಕುವಿನ ಆಕಾರದ ಮರಗಳು, ಅದಕ್ಕೆ ಕ್ಯೂನಿಫಾರ್ಮ್ ಅರಣ್ಯ ಅಂತಲೂ ಕರೀತಾರೆ. ಸಮಶೀತೋಷ್ಣ ವಲಯದ ಹುಲ್ಲುಗಾವಲು, ಅದಕ್ಕೆ ಸೆಫ್ ಸ್ಟೆಫಿ ಅಂತಂದು ಕರೀತಾರೆ. ಮರುಭೂಮಿಯ ಸಸ್ಯವರ್ಗ, ಮಾನ್ಸೂನ್ ಅರಣ್ಯಗಳು, ಸಮಭಾಜಕ ವೃತ್ತದ ಪ್ರದೇಶದ ಅರಣ್ಯ, ಮೆಡಿಟೇರಿಯನ್ ಸಸ್ಯವರ್ಗ. ಈ ರೀತಿಯಾಗಿ ನಾವು ಸ್ವಾಭಾವಿಕ ಸಸ್ಯವರ್ಗಗಳನ್ನು ಕಾಣ್ತೀವಿ. ಅದೇ ರೀತಿಯಾಗಿ ಪ್ರಮುಖವಾಗಿ ನಮಗೆ ನೈಸರ್ಗಿಕ ಸಂಪತ್ತು ಅಂದರೆ ಖನಿಜ. ಹಾಗಾದರೆ ಈ ಏಷ್ಯಾ ಖಂಡದಲ್ಲಿ ಯಾವೆಲ್ಲ ಖನಿಜಾಂಶಗಳು ಸಿಗುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಕಬ್ಬಿಣದ ಅದಿರು, ಪ್ರಪಂಚದ ಶೇಕಡ ಮೂವತ್ತರಷ್ಟು ಕಬ್ಬಿಣದ ಅದಿರು ನಿಕ್ಷೇಪಗಳು ಉತ್ಪಾದಿಸುವ ಉತ್ಪಾದನೆ ಆಗುತ್ತದೆ. ಅದರಲ್ಲಿ ಫಸ್ಟ್ ಯಾವುದಂದ್ರೆ ಚೀನಾ.
ನೆಕ್ಸ್ಟ್ ಮ್ಯಾಗ್ನೀಸಿಯಂ ಮಿಶ್ರಲೋಹದ ಖನಿಜ ಇದು. ಉಕ್ಕು ತಯಾರಿಕೆಗೆ ಇದು ಅತ್ಯಗತ್ಯವಾಗಿದ್ದು ಉತ್ಪಾದನೆಯಲ್ಲಿ ಚೀನಾ ಮೊದಲನೇ ಸ್ಥಾನದಲ್ಲಿದೆ. ಬಾಕ್ಸೈಟ್ ಕಜಕಿಸ್ತಾನ ಮತ್ತು ದಕ್ಷಿಣ ಕೇಂದ್ರ ಸೈಬೀರಿಯಾದಲ್ಲಿ ಹೆಚ್ಚು ದೊರೆಯುತ್ತದೆ ಇದು ಬಾಕ್ಸೈಟ್. ಕಲ್ಲಿದ್ದಲು ಪಳೆಯುಳಿಕೆಗಳ ಇಂಧನ ಖನಿಜ ಆಗಿದ್ದು ಚೀನಾ ಫಸ್ಟ್ ಆದರೆ ಭಾರತ ಸೆಕೆಂಡ್. ತದನಂತರ ಸ್ಥಾನವನ್ನು ಇಂಡೋನೇಷಿಯಾ, ಸೈಬೀರಿಯಾ ಮತ್ತು ಮಧ್ಯ ಏಷ್ಯಾಗಳಲ್ಲಿ ಇವು ಕಂಡುಬರುತ್ತವೆ. ಅದೇ ರೀತಿಯಾಗಿ ಪೆಟ್ರೋಲಿಯಂ ಸೌದಿ ಅರೇಬಿಯಾ ಪ್ರಪಂಚದಲ್ಲೇ ಮೊದಲ ಸ್ಥಾನದಲ್ಲಿದ್ದರೆ ಇರಾನ್, ಇರಾಕ್, ಕುವೈತ್, ಬ್ರುನೈ ಮತ್ತು ಕಟಾರ್ ಮತ್ತು ಯು ಎಸ್ ಇ ಪ್ರಪಂಚದಲ್ಲಿ ಶೇಕಡ ಐ ಎಪ್ ಸಾರಿ ಇಪ್ಪತ್ತೈದು ಉತ್ಪಾದನೆ ಇದು ಯಾವುದಂದ್ರೆ ಈ U S U S E ಮಾಡ್ತದೆ. ಪೆಟ್ರೋಲಿಯಂ ಇದು ಪೆಟ್ರಾ ಎಂಬ ಪದ ಮತ್ತು ಅಲ್ಯೂಮಿನಿಯಂ ಎಂಬುದರಿಂದ ಉತ್ಪಾದನೆಯಾಗಿದೆ. ಪೆಟ್ರಾ ಎಂದರೆ ಕಲ್ಲು, ಅಲ್ಯೂಮಿನಿಯಂ ಎಂದರೆ ತೈಲ. ಅಲ್ಯೂಮ್ ಇವೆರಡೂ ಪದಗಳು ಲ್ಯಾಟಿನ್ ಪದಗಳಾಗಿದ್ದು ನಂತರದಲ್ಲಿ ಪೆಟ್ರೋಲಿಯಂ ಪದ ಉತ್ಪಾದನೆಯಾಗಿದೆ. ಅದೇ ರೀತಿಯಾಗಿ ಈ ಹೆಂಗೆ ಖನಿಜ ಸಂಪತ್ತು ಇಂಪಾರ್ಟೆಂಟ್ ಆಗಿದೆಯೋ ಅದೇ ರೀತಿ ಆ ಖನಿಜಗಳಿಂದ ಕೈಗಾರಿಕೆಗಳು ಸಹ ಅಷ್ಟೇ ಇಂಪಾರ್ಟೆಂಟ್. ಈ ಏಷ್ಯಾ ಖಂಡದಲ್ಲಿ ಹಲವಾರು ದೇಶಗಳಲ್ಲಿ ಖನಿಜ ಸಂಪತ್ತು ಲಭ್ಯವಾಗುತ್ತದೆ. ಅದರಲ್ಲಿ ಜಪಾನ್ ನಾಲ್ಕು ಕೈಗಾರಿಕೆಗಳಿದ್ರೆ ಚೀನಾದಲ್ಲಿ ಹಲವಾರು ಕೈಗಾರಿಕೆಗಳು ಪ್ರಮುಖವಾಗಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ದೇಶವಾದಂತಹ ಭಾರತದಲ್ಲಿ ಎಂಟು ಕೈಗಾರಿಕಾ ಪ್ರದೇಶಗಳದವು. ಅವು ಯಾವ್ಯಾವು ಅನ್ನೋದನ್ನು ನೋಡೋಣ. ಹೂಗ್ಲಿ ಕಲ್ಕತ್ತಾ ಪ್ರದೇಶದಲ್ಲಿದ್ದರೆ, ಮುಂಬೈ ಪುಣೆ ಪ್ರದೇಶ, ಅಹಮದಾಬಾದ್ ವಡೋದರಾ ಪ್ರದೇಶವಾದರೆ, ಮದುರೈ ಮತ್ತು ಕೊಯಮತ್ತೂರು ಬೆಂಗಳೂರು ಪ್ರದೇಶವನ್ನು ಒಳಗೊಂಡಿದೆ. ಛೋಟಾ ನಾಗ್ಪುರ್ ಪ್ರದೇಶ, ದೆಹಲಿ ಮತ್ತು ಮೀರತ್, ವಿಶಾಖಪಟ್ಟಣ, ಕೊಲ್ಲಿಂ ಮತ್ತು ತಿರ ತಿರುವನಂತಪುರಂ ಪ್ರದೇಶದಲ್ಲಿ ಇವುಗಳು ಕಂಡುಬರ್ತವೆ. ಅದೇ ರೀತಿ ಇದು ಇಷ್ಟೇ ಅಲ್ಲದೆ ದಕ್ಷಿಣ Korea, Hong Kong, Singapore, Malaysia Asia ಖಂಡದಲ್ಲಿ ಅತ್ಯದ್ಭುತವಾದಂತಹ ಸಂಪತ್ತು ಅಂದರೆ ಕೈಗಾರಿಕೆಗಳು. ಈ ಕೈಗಾರಿಕೆಗಳು ನಮ್ಮ ಏಷ್ಯಾ ಖಂಡದಲ್ಲಿ ಪ್ರಪಂಚದಲ್ಲೇ ಸಂಪದ್ಭರಿತವಾಗಿದೆ ಎಂದರೆ ತಪ್ಪಾಗಲಾರದು. ಹಾಗೆ ಏಷ್ಯಾ ಖಂಡದಲ್ಲಿ ಜನಸಂಖ್ಯೆ ಯಾವ ಮಟ್ಟದಲ್ಲಿದೆ ಅಂದರೆ ನಾಲ್ಕುನೂರ ಐವತ್ತಾರು ಕೋಟಿ ಜನಸಂಖ್ಯೆ ಇದೆ. ಶೇ ಪ್ರಪಂಚದಲ್ಲೇ ಶೇಕಡ ಅರವತ್ತರಷ್ಟು ಜನಸಂಖ್ಯೆ ನಮ್ಮ ಏಷ್ಯಾ ಖಂಡದಲ್ಲಿದೆ. ಇದರಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಏಷ್ಯಾ ಖಂಡದ ಅತ್ಯಂತ ಕೆಳಮಟ್ಟದ ಬಿಂದು ಅಂದ್ರೆ ಮೃತ ಸಮುದ್ರ. ಪ್ರಪಂಚದಲ್ಲಿ ಹೆಚ್ಚಿನ ಜನ ಸಂಖ್ಯೆಯ ಹಿಮನದಿಗಳು ಕಾರಕೋರಂ ಪರ್ವತ ಸರಣಿಗಳಲ್ಲಿ ಕಂಡುಬರ್ತವೆ. ಕ್ಯಾಸ್ಪಿಯನ್ ಸಮುದ್ರವು ಪ್ರಪಂಚದ ಅತ್ಯಂತ ವಿಶಾಲವಾದ ಒಳನಾಡಿನ ಜಲಸ ಜಲರಾಶಿಯಾಗಿದೆ. ದಕ್ಷಿಣ ಸೈಬೀರಿಯಾದಲ್ಲಿರುವ ಬೈಕಲ್ ಸರೋವರ ಪ್ರಪಂಚದೇ ಆಳ ಆಳವುಳ್ಳದ್ದು. ಕ್ಷೇತ್ರ ಮತ್ತು ಜನಸಂಖ್ಯೆ ಎರಡರಲ್ಲೂ ಏಷ್ಯಾದ ಚಿಕ್ಕ ದೇಶ ಯಾವುದಂದ್ರೆ ಮಾಲ್ಡೀವ್ಸ್.
ಇದಕ್ಕೆ ಏಷ್ಯಾ ಖಂಡಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಇದಕ್ಕಿಂತಲೂ ಹೆಚ್ಚಿನ ವಿಷಯ ಬೇಕು ಅಂದರೆ ಕಮೆಂಟ್ಸ್ ಮಾಡಿ.